ಇವತ್ತಿನ ಯುವ ಜನತೆ ಅರ್ಧ ಜನ ಸೋಷಿಯಲ್ ಮೀಡಿಯಾದಿಂದ ಕೆಟ್ಟು ಹೋಗ್ತಾ ಇದ್ದಾರೆ ಉಳಿದರ್ಧ ಜನ ಮಾದಕ ವಸ್ತುಗಳಿಂದ ಕೆಟ್ಟ ಹೋಗ್ತಾ ಇದ್ದಾರೆ ಹಳ್ಳ ಹಿಡಿದಿರುವ ಈ ವ್ಯವಸ್ಥೆಯಿಂದ ಕಡಕ್ ಪೊಲೀಸ್ ಆಫೀಸರ್ ಸೀಮೆಣಿ ಸಿಡಿದ್ರೆ ಹೇಗಿರುತ್ತೆ ಅಲ್ವಾ ಈ ಒಂದು ವ್ಯವಸ್ಥೆ ದಿಕ್ಕು ತಪ್ಪೋದಕ್ಕೆ ಕಾರಣವಾದವರು ಹಣ ರಾಜಕೀಯ ರೌಡಿಸಂ ಮುಂತಾದ ಬಲಗಳಿಂದ ಸಾಕಷ್ಟು ಬಲ ಪಡೆದವರು ಎಲ್ಲರನ್ನ ಈ ಅಧಿಕಾರಿ ತಂದದೇ ಆದ ತಂಡವನ್ನು ಕಟ್ಟಿ ನಿಂತರೆ ಆಕೆಯ ನಮ್ಮ ಯುಗದ ತುರ್ಕಿಯ ರೀತಿ ಎಲ್ಲರಿಗೂ ಪರಿಣಾಮ ಬೀರುತ್ತಾಳೆ ಆಕೆಯ ಶ್ರದ್ಧೆ ಪ್ರಾಮಾಣಿಕತೆಗೆ ಭ್ರಷ್ಟರು ತಲೆವಾಗಲೇಬೇಕು ಆಕೆಯ ಜೊತೆ ಬದಲಾದ ಯುವಕ ಯುವತಿಯರು ಆಕೆಯ ಕೆಲಸದ ಜೊತೆ ಕೈ ಜೋಡಿಸಿದ್ರೆ ರಾಮರಾಜ್ಯ ಸ್ಥಾಪನೆಯಾಗುತ್ತೆ ಎಂಬ ಚಿತ್ರಣವನ್ನು ಮೂಡಿಸಿರುವ ಚಿತ್ರ ಇತ್ತೀಚೆಗೆ ಬಿಡುಗಡೆಯಾಯಿತು ಇನ್ನಿದ ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಈ ಸಿನಿಮಾದ ಭೀಮತೂಕ ಲೇಡಿ ಆಫೀಸರ್ ಹಾಗೂ ಅವರ ನಟನೆ ಪೊಲೀಸ್ ಆಫೀಸರ್ ಆಗಿ ತಮ್ಮ ಮೊದಲ ಚಿತ್ರದಲ್ಲಿ ನಟಿಸಿ ಚಾಪನ್ನು ಮೂಡಿಸಿದವರು ಪ್ರಿಯಾ ಶತಮಶನ್ ಈ ಚಿತ್ರವನ್ನು ನೋಡಿ ಬಂದಂಥವರು ಪ್ರಿಯಾ ಅವರ ನಟನೆ ಹಾಗೂ ಬೆಂಕಿ ಡೈಲಾಗ್ಗೆ ಫಿದ ಆಗಿದ್ದಾರೆ ಈ ಸಿನಿಮಾದಲ್ಲಿ ನಟಿಯ ಇನ್ಸ್ಪೆಕ್ಟರ್ ಗಿರಿಜಾ ಅವರ ಪಾತ್ರ ಪ್ರಭಾವ ಬೀರಿದೆ ಮೊದಲ ಸಿನಿಮಾ ಆದರೂ ಕೂಡ ಅವರ ನಟನೆಯಲ್ಲಿ ಪ್ರೌಢತೆ ತುಂಬಿದೆ ಮೊದಲ ಸಿನಿಮಾ ಎಂಬ ಯಾವುದೇ ಹಿಂಜರಿಕೆಯಿಲ್ಲ ಮುಖ್ಯವಾಗಿ ಅವರ ಪಾತ್ರಕ್ಕೆ ಹಾಗೂ ಧರಿಸಿದಂತಹ ದಿವಸಿಗೆ ತಕ್ಕನಾದ ನ್ಯಾಯವನ್ನು ಕೊಟ್ಟಿದ್ದಾರೆ ಇಂತಹ ಅದ್ಭುತ ಪ್ರತಿಭೆಯನ್ನು ಕನ್ನಡ ನಾಡಿಗೆ ಹುಡುಕಿಕೊಟ್ಟಂತಹ ವಿಜಯ್ ಅವರಿಗೆ ಒಂದು ವಂದನೆಯನ್ನು ಸಲ್ಲಿಸಬೇಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತಹ ಸಲಗ ಕೂಡ ದುನಿಯಾ ದುನಿಯಾ ವಿಜಯ್ ಅವರ ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು ಇಲ್ಲಿ ಹೊಸ ಕಲಾವಿದರಾದ ಮಂಜು ಅವರು ಈ ಸಿನಿಮಾದಲ್ಲಿ ಮಿಂಚಿದ್ರು ಇನ್ನು ಈ ಚಿತ್ರದಲ್ಲಿ ಪ್ರಮುಖ ಆಕರ್ಷಣೆ ಗಿರಿಜಾ ಪಾತ್ರ ಅಂದಹಾಗೆ ಈ ಸಿನಿಮಾಗೆ ಹೊಸಬರಾದರೂ ಕೂಡ ನಟನೆಗೆ ಹೊಸಬರಲ್ಲ ರಂಗಭೂಮಿಯ ಮೂಲಕ ಬಂದಿರುವಂತಹ ಇವರು ಹಲವು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ ಭೀಮಾ ಅವರ ಮೊದಲ ಸಿನಿಮಾ ಏನಲ್ಲ ಈ ಹಿಂದೆಯೂ ಕೆಲವು ಸಿನಿಮಾಗಳಲ್ಲಿ ನಟಿಸಿದರು ಆದರೆ ಭೀಮಾ ಅವರ ಕೆರಿಯರ್ಗೆ ಟರ್ನಿಂಗ್ ಪಾಯಿಂಟ್ ತಂದುಕೊಟ್ಟಂತಹ ಸಿನಿಮಾ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತಹ ಮೊದಲ ಸಿನಿಮಾ ಮೈಸೂರಿನ ಮೂಲದವರಾದ ಪ್ರಿಯಾ ಅವರು ಒಂದು ಮಧ್ಯಮ ಹಾಗೂ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಜನಿಸಿದವರು ಹಿಂದಿನದಲ್ಲೂ ತುಂಬ ಚುರುಕು ಸ್ವಭಾವದವರಾಗಿದ್ದ ಇವರು ಓದಿನಲ್ಲಿ ತುಂಬಾ ಮುಂದಿದ್ದರು ನಟನೆ ಗಾಯನ ಫ್ಯಾಷನ್ ಡಿಸೈನಿಂಗ್ ಮೊದಲಾದ ಹವ್ಯಾಸಗಳಲ್ಲಿ ಅವರಿಗೆ ಮೊದಲಿನಿಂದಲೂ ಅಭಿರುಚಿ ಇತ್ತು ಶಾಲಾ ಕಾಲೇಜು ದಿನಗಳಲ್ಲಿ ಮುಂದೆ ತಾವೊಬ್ಬ ಪೊಲೀಸ್ ಅಧಿಕಾರಿ ಆಗಬೇಕು ಎಂದು ಕಂಡಿದ್ದಂತಹ ಆಶಯ ಭೀಮಾ ಚಿತ್ರದ ಮೂಲಕ ಸಾಕಾರವಾಗಿದೆ ಅಂತಾನೆ ಹೇಳಬಹುದು ಮಂಡ್ಯ ರಮೇಶ್ ಅವರ ನಟನಾ ಶಾಲೆಯಲ್ಲಿ ಪ್ರಿಯಾ ಅವರು ನಟನೆಯನ್ನ ಕಲಿತವರು ಈ ಒಂದು ಶಾಲೆಯಲ್ಲಿ ಎರಡು ಸಾವಿರದ ಒಂಬತ್ತು ಹಾಗೂ ಹತ್ತರಿಂದಲೂ ಇವರು ವಿದ್ಯಾರ್ಥಿಯಾಗಿದ್ದವರು ಇವರ ರಂಗಭೂಮಿಯ ಅನುಭವಕ್ಕೆ ಒಂದು ದಶಕಕ್ಕೂ ಮೀರಿದ ವಯಸ್ಸು ಈ ಈ ಒಂದು ಬುದ್ಧ ಕೋಟಿ ಟ್ವೆಂಟಿ ಟ್ವೆಂಟಿ ಒನ್ ರಾಮಾರಾಮರೆ ಮೊದಲಾದ ಚಿತ್ರಗಳಲ್ಲಿ ಪ್ರಿಯ ನಟಿಸಿದ್ದಾರೆ ಈಗ ರಿಲೀಸ್ ಆದ ಭೀಮಾ ಸಿನಿಮಾ ಇವರ ವೃತ್ತಿ ಬದುಕಿನ ಬೆಂಚ್ ಮಾರ್ಕ್ ಸಿನಿಮಾ ಆಗಿದೆ ಸಿನಿಮಾದಲ್ಲಿ ಇವರು ಭ್ರಷ್ಟ ಅಧಿಕಾರಿಗಳಿಗೆ ರೌಡಿಗಳಿಗೆ ಅವಾಸ ಆಗ್ತಾ ಇದ್ರೆ ನೋಡಿದ್ರೇ ರೋಮಾಂಚನವಾಗುತ್ತೆ ಸಮಾಜದಲ್ಲಿ ಇಂತಹ ಅಧಿಕಾರಿಗಳು ಇದ್ದರೆ ಸಮಾಜ ಬದಲಾಗೋದಕ್ಕೆ ಹೆಚ್ಚಿನ ಸಮಯ ಬೇಡ ಅನ್ನೋದು ಸಿನಿಮಾ ನೋಡಿದವರ ಅಭಿಪ್ರಾಯ ಅನೇಕ ನಾಟಕಗಳಲ್ಲಿ ಅಭಿನಯಿಸಿರುವ ಪ್ರಿಯ ಹಲವು ಸ್ಟೇಜ್ ಶೋಗಳನ್ನು ಕೊಟ್ಟ ಕಲಾವಿದೆ ಹಾಗಾಗಿ ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ ತಕ್ಕನಾದ ಹಾವಭಾವ ರೂಪಿಸ್ಕೊಳ್ಳೋದು ಅವರಿಗೆ ಕಷ್ಟವಾದ ಕೆಲಸವೇನಲ್ಲ ರಂಗಭೂಮಿ ಅಭಿನಯ ಇದೆಯಲ್ಲ ಅದನ್ನು ಎಲ್ಲ ಅಭಿನಯದ ತಾಯಿ ಅಂತಾನೆ ಹೇಳ್ಬೋದು ರಂಗಭೂಮಿಯಿಂದ ಬಂದು ಸಿನಿಮಾದಲ್ಲಿ ಭವ್ಯವಾಗಿ ಬೆಳೆದು ನಿಂತು ನಿಂತ ಹಲವು ನಟ ನಟಿಯರು ಇದ್ದಾರೆ ರಂಗಭೂಮಿ ಯಾವುದೇ ಕಲಾವಿದನಿಗೆ ಭದ್ರವಾದ ಬುನಾದಿಯನ್ನು ಹಾಕಿಕೊಡುತ್ತೆ ನಿಜ ಜೀವನದಲ್ಲೂ ಕೂಡ ಈ ಪ್ರಿಯ ಅವರು ನೇರ ನಡೆ ನುಡಿಯವರು ಯಾವಾಗಲೂ ಕೂಡ ಮುಖದಲ್ಲಿ ನಗು ತುಂಬಿಕೊಂಡು ಮಾತನಾಡುವ ಇವರು ಬೋಲ್ಡ್ ಮನಸ್ಥಿತಿ ಉಳ್ಳವರು ಹೀಗಾಗಿ ಭೀಮಾ ಚಿತ್ರದ ಪಾತ್ರ ಅವರಿಗೆ ಹೆಚ್ಚು ಒಪ್ಪಿದೆ ಅಂತಾನೆ ಹೇಳ್ಬೋದು ಈ ಪ್ರಿಯ ಕಲರ್ಸ್ ವಾಹಿನಿಯ ಕೆಲವು ಸೀರಿಯಲ್ಗಳಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ ಹಾಗೆಯೇ ಒಂದಲ್ಲ ಎರಡಲ್ಲ ಎಂಬ ಚಿತ್ರಕ್ಕೆ ಇವರೇ ಮುಖ್ಯ ಕಾಸ್ಟಿಂಗ್ ಡಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾರೆ ಭೀಮಾ ಚಿತ್ರಕ್ಕೆ ಇವರ ಆಯ್ಕೆಯಾಗಿದ್ದೆ ಒಂದು ಇಂಟ್ರೆಸ್ಟಿಂಗ್ ಕತೆ ಅಂತಾನೆ ಹೇಳಬಹುದು ವಿಜಯ್ ಅವರಿಗೆ ಪ್ರಿಯಾ ಅವರ ಪರಿಚಯ ಇದಕ್ಕೂ ಮುಂಚೆನೇ ಇತ್ತು ಅಂತಾನೆ ಹೇಳ್ಬೋದು ಪ್ರಿಯಾ ಅವರ ಪತಿಯಿಂದ ವಿಜಯ್ ಅವರಿಗೆ ಇವರ ಪರಿಚಯ ಇರುತ್ತೆ ಪ್ರಿಯಾ ಅವರ ಪತಿ ಬೇರೆ ಯಾರು ಅಲ್ಲ ಅವರೇ ಅವಿನಾಶ್ ಶತವರ್ಷನ್ ಇವರಿಬ್ಬರು ಕೂಡ ಅದ್ಭುತ ಕಲಾವಿದರು ಕನ್ನಡಕ್ಕಾಗಿ ಒಂದೊಂದು ಒತ್ತಿ ಹೊಂದಿಸಿ ಬರೆಯಿರಿ ರಂಗನಾಯಕ ದಯವಿಟ್ಟು ಗಮನಿಸಿ ಹೀಗೆ ಮುಂತಾದ ಚಿತ್ರಗಳಲ್ಲಿ ಅವರನ್ನು ನೋಡಿರ್ತೀರಿ ಗಂಡ ಹೆಂಡತಿ ಇಬ್ಬರೂ ಕೂಡ ಒಳ್ಳೆಯ ಕಲಾವಿದರು ಅನ್ನೋದರಲ್ಲಿ ಸಂಶಯವೇ ಇಲ್ಲ ಇನ್ನು ಸಲಕ ಸಿನಿಮಾದಲ್ಲಿ ಕೆಲಸ ಮಾಡಲು ದುನಿಯಾ ವಿಜಯ್ ಅವರು ಹೊಸ ಕಲಾಪಡೆಯನ್ನು ಹುಡುಕ್ತಾ ಇದ್ರು ಈ ಸಲದ ಚಿತ್ರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಡೆದಾಗ ಅಲ್ಲಿ ಪ್ರಿಯಾ ಅವರನ್ನು ನೋಡಿದಂತಹ ವಿಜಯ್ ಅವರು ತಮ್ಮ ಮುಂದಿನ ಭೀಮಾ ಚಿತ್ರಕ್ಕೆ ಅವರನ್ನು ಆಯ್ಕೆ ಮಾಡ್ತಾರೆ ದುನಿಯಾ ವಿಜಯ್ ಅವರು ಸ್ವತಃ ಸೈಡ್ ರೋಲ್ಗಳಲ್ಲಿ ಸ್ಟಂಟ್ಗಳಲ್ಲಿ ಅಭಿನಯಿಸಿ ಏಳು ಬೀಳುಗಳನ್ನು ನೋಡಿ ಆಮೇಲೆ ನಾಯಕರಾಗಿ ಭರ್ತಿ ಪಡೆದಂಥವರು ಅವರಿಗೆ ಹೊಸ ಪ್ರತಿಭೆಗಳ ಮೇಲೆ ಒಂದು ಆಶಯ ಹೊಸ ಪ್ರತಿಭೆಗಳು ಮುಂದೆಲೆಗೆ ಬರಬೇಕು ಅಂತ ಶ್ರಮ ವಹಿಸ್ತಾರೆ ಹಲವು ಸ್ಟಾರ್ ನಟ ನಟಿಯರ ಚಿತ್ರಗಳೇ ಈಗ ಹೇಳ ಹೆಸರಿಲ್ಲದಂತೆ ಮಕ್ಕಾಡೆ ಮಲಗ್ತಾ ಇದೆ ಅಂಥದ್ರಲ್ಲಿ ಹೊಸ ಪ್ರತಿಭೆಗಳನ್ನು ಕರ್ಕೊಬಂದು ಹೊಸ ಕಲಾವಿದರನ್ನು ಕರ್ಕೊಂಬಂದು ಚಿತ್ರವನ್ನು ನಿರ್ಮಿಸಿ ದುಡ್ಡು ಹಾಕಿ ಸಿನಿಮಾ ರಿಲೀಸ್ ಮಾಡಲು ಧೈರ್ಯ ಬೇಕು ಅದು ವಿಜಯ್ ಅವರಿಗಿದೆ ಇದೇ ರೀತಿ ದು ದುನಿಯಾ ಸೂರಿ ಕೂಡ ಈ ರೀತಿಯ ಪ್ರಯತ್ನಕ್ಕೆ ಕೈ ಹಾಕಿ ಸಕ್ಸಸ್ ಕೂಡ ಹಾಕಿದ್ದಾರೆ ಅವರಿಂದ ಅನೇಕ ಪ್ರತಿ ಪ್ರತಿಭೆಗಳು ಬೆಳಕಿಗೆ ಕೂಡ ಬಂದಿದೆ ಏನು ವಿಜಯ್ ಅವ್ರಿಗೂ ಅವಕಾಶ ಕೊಟ್ಟಿದ್ದು ಇದೇ ದುನಿಯಾ ಸೂರಿ ಹಾಗಾಗಿ ಇವತ್ತಿಗೂ ಕೂಡ ಅವರನ್ನ ತಮ್ಮ ಗುರುಗಳು ಅಂತಾರೆ ಭೀಮಾ ಚಿತ್ರದ ನಾಯಕಿ ಅಶ್ವಿನಿ ಅವರು ಕೂಡ ಚಿತ್ರರಂಗಕ್ಕೆ ಸಿಕ್ಕಂತಹ ನೂತನ ಪ್ರತಿಭೆ ಅವರ ನಟನೆಯು ಕೂಡ ತುಂಬ ಚೆನ್ನಾಗಿದೆ ಈ ಪ್ರಿಯಾ ತರಹದ ಕಲಾವಿದರ ಅವಶ್ಯಕತೆ ಚಿತ್ರರಂಗಕ್ಕೆ ಇದೆ ಅಂದರೆ ತಪ್ಪಾಗಲ್ಲ ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಭೀಮಾ ಚಿತ್ರದ ಚಿತ್ರೀಕರಣ ಶುರುವಾಗಿತ್ತು ಎರಡು ವರ್ಷದ ಬಳಿಕ ರಿಲೀಸ್ ಆಗಿರುವ ಭೀಮಾ ಇದೀಗ ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣ್ತಾ ಇದೆ ದುನಿಯಾ ವಿಜಯ್ ಅವರ ನಟನೆಗಿಂತಲೂ ಪ್ರಿಯಾ ಅವರ ನಟನೆಯೇ ಹೆಚ್ಚು ಜನ ಹೋಗಿದ್ದಾರೆ ಅವರ ಅಭಿನಯದ ಬಗ್ಗೆ ಇದುವರೆಗೂ ಕೂಡ ಯಾರೂ ಒಂದು ನೆಗೆಟಿವ್ ಹೇಳಿಕೆಗಳನ್ನು ಕೊಟ್ಟಿಲ್ಲ ಭೀಮಾ ಚಿತ್ರದಲ್ಲಿರುವ ಕ್ರೌರ್ಯ ರಕ್ತಪಾತ ಸೆನ್ಸರ್ ಇಲ್ಲದ ಡೈಲಾಗ್ಗಳು ಇದೆಲ್ಲದರ ಹೊರತಾಗಿ ಒಂದಷ್ಟು ಗಂಭೀರ ಮತ್ತು ಗಮನಾರ್ಹ ಅಂಶಗಳಿದೆ ಯಾವುದೇ ಒಂದು ಕೆಟ್ಟ ವ್ಯವಸ್ಥೆ ಬೆಳೆಯೋದಕ್ಕೆ ರೌಡಿಗಳ ಜೊತೆ ಅವರನ್ನು ಮಟ್ಟ ಹಾಕಬೇಕಾದಂತಹ ಕೆಲ ರಾಜಕಾರಣಿ ಹಾಗೂ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಸಾಥ್ ಕೂಡ ಇರುತ್ತೆ ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಕೆಲವು ರಾಜಕಾರಣಿಗಳನ್ನು ಹಾಗೆ ಭ್ರಷ್ಟ ಪೊಲೀಸ್ ಅಧಿಕಾರಿಗಳನ್ನು ನೇರವಾಗಿ ತೋರಿಸ್ತಾರೆ ಅಂಥವರ ನಡುವೆ ಪ್ರಾಮಾಣಿಕ ಅಧಿಕಾರಿಗಳು ಇರುತ್ತಾರೆ ಅನ್ನೋದನ್ನು ಪ್ರಿಯಾ ಅವರ ಪಾತ್ರ ನಿರೂಪಿಸುತ್ತೆ ಚಿತ್ರದಲ್ಲಿ ಅವರು ಭ್ರಷ್ಟ ಅಧಿಕಾರಿಗಳು ರಾಜಕಾರಣಿಗಳನ್ನು ಪೊಲೀಸ್ ಆಫೀಸರ್ಗಳನ್ನು ದಿಟ್ಟವಾಗಿ ಎದುರಿಸುವಂತಹ ಸೀನ್ಗಳು ರೋಚಕವಾಗಿ ಮೂಡಿಬಂದಿದೆ ಪ್ರಿಯಾ ಅವರು ಸಿನಿಮಾಗೆ ಅಡಿಕ್ಟ್ ಆಗಿದ್ದಾರಂತೆ ಅವರಿಗೆ ಟಿ ವಿ ನೋಡೋದು ಸಿನಿಮಾ ನೋಡೋದು ಅಂದರೆ ಎಲ್ಲಿಲ್ಲದ ಆಸಕ್ತಿ ಸಿನಿಮಾದಲ್ಲಿ ತೋರಿಸುವಂತಹ ರಫ್ ಆ್ಯಂಡ್ ಟಫ್ ಪೊಲೀಸ್ ಅಧಿಕಾರಿಗಳ ಅನುಕರಣೆ ಮಾಡ್ತಾ ಇದ್ದಂತಹ ಪ್ರಿಯಾ ಅವ್ರಿಗೆ ತಾನೂ ಮುಂದೆ ಪೊಲೀಸ್ ಅಧಿಕಾರಿ ಆಗಬೇಕು ಎಂಬ ಆಸೆ ಇತ್ತು ಇವರಿಗೆ ರಂಗಭೂಮಿಯ ಜೊತೆ ನಂಟು ಶುರುವಾಗಿದ್ದು ರೋಚಕ ಕಿರುತೆರೆ ಹಾಗೂ ಹಿರುತೆರೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳಿಗೆ ಬಣ್ಣ ಹಚ್ಚಿದ್ರು ಎಷ್ಟೇ ಪಾತ್ರಗಳನ್ನು ಮಾಡಿದ್ರೂ ಕೂಡ ನೋಡುಗರ ಮೇಲೆ ಪ್ರಭಾವ ಬೀರುವಂತಹ ಪಾತ್ರ ಮಾಡೋವರೆಗೂ ಕೂಡ ಯಾರೂ ಅವರನ್ನು ಗುರುತಿಸೋದಿಲ್ಲ ಅದೇ ರೀತಿ ಪ್ರಿಯಾ ಅವರಿಗೆ ಗಿರಿಜಾ ಪಾತ್ರ ಅಂತಹದ್ದೊಂದು ತಿರುಗು ತಂದುಕೊಟ್ಟಿದೆ ಪ್ರಿಯಾ ಹಾಗೂ ಅವಿನಾಶ್ ಇವತ್ತಿಗೂ ಕೂಡ ರಂಗಭೂಮಿಯ ಜೊತೆ ಅದೇ ನಂಟನ್ನು ಇಟ್ಕೊಂಡಿದ್ದಾರೆ ಈಗ ಅವರಿಗೆ ಒಂದು ಭರವಸೆಯ ಹಾದಿ ಶುರುವಾಗಿದೆ ಮುಂದೆ ಹೆಚ್ಚಿನ ಅವಕಾಶಗಳು ಸಿಗುವಂತಹ ನಿರೀಕ್ಷೆ ಇದೆ ಈ ಅವರು ಇನ್ನಷ್ಟು ಹೆಚ್ಚಿನ ಪಾತ್ರಗಳಲ್ಲಿ ನಟಿಸಲಿ ಹೆಚ್ಚಿನ ಅವಕಾಶಗಳು ಸಿಗಲಿ ಅವರ ನಟನ ಬದುಕು ಇನ್ನಷ್ಟು ಪ್ರಜ್ವಲಿಸುವಂತಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಧನ್ಯವಾದಗಳು